ನಮಸ್ಕಾರ, ನನ್ನ ಹೆಸರು ವಿಜಯ್ ಸಾರಥಿ ಅಂತ. ನಾನು ಸುಬ್ರಹ್ಮಣ್ಯೇಶ್ವರ cooperative Bank ಇನ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಿರುವಂಥ ಉದ್ದೇಶ ಒಂದು ಸಂಭ್ರಮದ ಆಚರಣೆಯನ್ನು ನಿಮ್ಮೆಲ್ಲರ ಮು ನಿಮ್ಮೆಲ್ಲರಲ್ಲಿ ಹಂಚಿಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ. ಈ ಸಂಸ್ಥೆ ಐವತ್ತು ವರ್ಷಗಳ ಸಂಭ್ರಮವನ್ನು ಆಚರಿಸ್ತಾ ವಿಜೃಂಭಣೆಯಿಂದ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ಪ್ರಪ್ರಥಮ ಪ್ರಜೆಯಾದಂಥ ಗವರ್ನರ್ ಅವರ ನೇತೃತ್ವದಲ್ಲಿ ಅವರು ಉದ್ಘಾಟನೆ ಮಾಡ್ತಾ ಅಂತ ಭಾನುವಾರ ನಡೆಯುವಂಥ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡುವ ಒಂದು ಉದ್ದೇಶ ಇಟ್ಕೊಂಡು ಈ ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ದೀವಿ. ಈ ಒಂದು ಸಂಸ್ಥೆ ಹೆಚ್ಚಿಗೆ ಬೆಳೀಲಿ, ಹೆಚ್ಚಿಗೆ ಪ್ರಚಾರ ಸಿಕ್ಕಿ ಜನಗಳಿಗೆ ಒಳ್ಳೆಯ ಸೇವೆ ಕೊಡುವಂಥ ಅವಕಾಶ ನಿಮ್ಮ ಮುಖಾಂತರನೂ ಆಗಲಿ, ಈ ಸಂಸ್ಥೆಗೆ ನಿಮ್ಮ ಒಂದು ಸಹಕಾರನೂ ಸಹ ಇರಲಿ, ನಿಮ್ಮ ಒಂದು ಪ್ರಚಾರನೂ ಸಹ ಈ ಸಂಸ್ಥೆಗೆ ಮುಖ್ಯವಾಗಿ ಬೇಕಾಗಿದೆ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನು, ಈ ಸಂಭ್ರಮದ ಆಚರಣೆಯನ್ನು ನಿಮ್ಮ ಮುಖಾಂತರ ನಿಮ್ಮಗಳ ಮುಖಾಂತರ ಎಲ್ಲ ಎಲ್ಲ ಜನರುಗಳಿಗೂ ತಲುಪಲಿ ಅನ್ನೋ ಉದ್ದೇಶದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಬ ಬಂದಿದ್ದೀವಿ. ಇದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಹಕಾರಿ ಸಚಿವರು ಬರ್ತಾ ಇದ್ದಾರೆ, ಹಾಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಎಚ್ ಕೆ ಪಾಟೀಲ್ರವರು ಬರ್ತಾ ಇದ್ದಾರೆ. ಇವೆಲ್ಲರೂ ಸೇರಿ ಒಂದು ಸಂಭ್ರಮದ ಆಚರಣೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀಲಿ, ನೀವು ನಮ್ಮ ಎಲ್ಲದಕ್ಕೂ ಬನ್ನಿ, ನಮ್ಮ ಒಂದು ಸಮಾರಂಭಕ್ಕೆ ನೀವೆಲ್ಲ ಭಾಗವಹಿಸಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡಿ ಸ್ವಾಗತ ಮಾಡೋಕ್ಕೆ ಇಚ್ಛೆ ಪಡ್ತೀನಿ.
ನನ್ನ ಹೆಸರು ನಾಗರಾಜ್ ಅಂತ. ನಾನು ಬ್ಯಾಂಕಿನಲ್ಲಿ ಜನರಲ್ ಮ್ಯಾನೇಜರ್ ರಿಟೈರ್ಡ್ ಆಗಿ ಹಾಲಿ ಪೂರ್ಣ ಪ್ರಮಾಣ ಸಲಹಾಗಾರನಾಗಿದ್ದೇನೆ. ನಮ್ಮ ಪ್ಯಾಲೇಸ್ಗಳು ಈಗ ಇಪ್ಪತ್ತ್ಮೂರು ಅಂದರೆ ಭಾನುವಾರ ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾಯಿದೆ. ಮುಖ್ಯ ಅತಿಥಿಗಳಾಗಿ ಗೇಟ್ ನಂಬರ್ ಸಿಕ್ಸಲ್ಲಿ ಎರಡು ಎರಡು ಹಾಲ್ನ ಬುಕ್ ಮಾಡಿದ್ದೀವಿ. ಒಂದು ರಾಯಲ್ ಸೆನೆಟು, ಫಂಕ್ಷನ್ಗೆ ರಾಯಲ್ ಕ್ರೆಸ್ಟಲ್ಲೂ ಊಟಕ್ಕೆ ಕ್ಯಾಟ್ರಿಂಗ್ ಅರೇಂಜ್ ಮಾಡಿದ್ದೀವಿ. ಮುಖ್ಯ ಅತಿಥಿಗಳಾಗಿ ಉದ್ಘಾಟನೆಗೆ ನಮ್ಮ ರಾಜ್ಯಪಾಲರು ಬರ್ತಾ ಇದ್ದಾರೆ. ರಾಜ್ಯಪಾಲರ ಫಂಕ್ಷನ್ ಪ್ರಾರಂಭ ಆಗೋದು ನ್ಯಾಷನಲ್ ಆಂಥಮ್ ಜೊತೆಯಲ್ಲಾಗುತ್ತೆ, ಎಂಡಿಂಗ್ ವಿತ್ ನ್ಯಾಷನಲ್ ಆಂಥಮ್, ಅದು ಅವರು ಪ್ರೋಟೋಕಾಲು. ಅದ ನಂತರ ಅವ್ರ ಇನ್ ಬಿಟ್ವೀನಲ್ಲಿ ಸಿದ್ದರಾಮಯ್ಯನವರು, ಸಿ ಎಮ್ನವರು ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು, ರಾಜಣ್ಣ ಸಾಹೇಬರು ಎಲ್ಲರದ್ದು ಸ್ಪೀಚ್ ಇರುತ್ತೆ. ಊಟದ ಅರೇಂಜ್ಮೆಂಟ್ ಐದು ಸಾವಿರ ಜನಕ್ಕೆ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ. ಮತ್ತು ನಮ್ಮ ಎಲ್ಲ ಸದಸ್ಯರಿಗೂ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ನಮ್ಮಲ್ಲಿ ಇರ್ತಕ್ಕಂಥದ್ದು ಮೂವತ್ತೈದು ಸಾವಿರ ಜನ ಇದ್ದೀವಿ. ಅದೇ ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅವ್ರಿಗೆಲ್ಲರೂ ಅಲ್ಲೇ ಗೋಲ್ಡ ಗೋಲ್ಡನ್ ಜುಬ್ಲಿ ಗಿಫ್ಟು ಕೊಡ್ತಾಯಿದ್ವಿ. ಊಟದ ವ್ಯವಸ್ಥೆ ಇದೆ. ಮತ್ತು ಎಲ್ಲರೂ ಲೊಕೇಶನ್ ಕಳಿಸ್ತೀವಿ, ಮೆಸೇಜಸ್ ಎಲ್ಲ ಕಳಿಸ್ತೀವಿ. ಯಾರು ಮೆಸೇಜಸ್ ರೀಚ್ ಆಗಿಲ್ಲ, ಯಾರು ಅಡ್ರೆಸ್ ಇಲ್ಲ, ದಯವಿಟ್ಟು ಇದನ್ನೇ ತಮ್ಮ ಆಹ್ವಾನ ಅಂದ್ಕೊಂಡು ದಯವಿಟ್ಟು ಎಲ್ಲ ಕಾರ್ಯಕ್ರಮ ಆಗ ಆಗಮಿಸಿ ನಮ್ಮ ಆಶೀರ್ವದಿಸಬೇಕನ್ನೋ ವಿನಂತಿ.
ನಾನು doctor K M Rangarama Shetty, founder president. ಪ್ರ ಇಂಪಾ ಭಾಳ ಇಂಪಾರ್ಟೆಂಟು ಪ್ರತಿಭಾ ಪುರಸ್ಕಾರ. ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ ಮೂರು ಮೂರು ಜನ, ಮೂರು ಮೂರು ಸ್ಟೂಡೆಂಟ್ಗೆ ಇದು ಕೊಡ್ತಾಯಿದ್ದೀವಿ.
ಎಲ್ಲ ಕ್ಲಾಸ್.
ಭಾಳ ಸ್ಪೋರ್ಟಿವಾಗಿ ಭಾಗವಹಿಸಿ ಒಳ್ಳೆಯ ಮಾರ್ಕ್ಸ್ ತಗೊಂಡು ಎವ್ರಿ ಸಪೋಸ್ ಒಂದು ಮನೇಲಿ ಇಬ್ಬರಿದ್ದರೆ ತಮ್ಮನು ಬಂದು ಮ ಬಂದು ಮ ಅಣ್ಣನು ಬಂದಿಲ್ಲ ಅಂದರೆ, ನೋಡು ನಾಳೆ ನೆಕ್ಸ್ಟ್ ಇಯರ್ ನಾನು ನಿನಗಿಂತ ಜಾಸ್ತಿ ತೆಗಿತೀನಿ ಅಂತ ಪ ಕಾಂಪಿಟೇಟಿವ್ ಸ್ಪಿರಿಟ್ ಮಾಡ್ತಾರೆ. ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ. ಆ ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದರೂ ನಮಸ್ಕಾರ ಅಂತಾರೆ, ನಮಗೆ ಗೊತ್ತಿರೋಲ್ಲ, ಅವರೆಲ್ಲನೂ ಇದು ಮಾಡ್ತಾಯಿದ್ದಾರೆ. ಆ ರೀತಿಯಾಗಿ ನಮ್ಮ ಬ್ಯಾಂಕು ಮೊದಲು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂದು ರೂಪಾಯಿ ಪ್ರಾಫಿಟ್ ಬಂದಿತ್ತು. ಈ ಸತಿ ಹೆಚ್ಚು ಎಂದು ಎಂಬತ್ತು ಎಂಟೂವರೆ ಕೋಟಿ ಪ್ರಾಫಿಟ್ ಬಂದಿದೆ. ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಸಂತೋಷಪಟ್ಟು ಸ್ವೀಕರಿಸಿ ಅವರು ತಗೊಂಡ ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಒಂದು ನಾವು ಒಂದು ಗಾದೆ ಇದೆ, ಯಾರೇ ಮೆಂಬರ್ಸ್ ಬಂದರೂ ಕಾಫಿ ಕೊಟ್ಟು ಕೆಲಸ ಇದು ಸಾಲ ಕೊಡ್ತೀವಿ. ಅವರು ಆ ಒಂದು ಪ್ರೀತಿ ವಿಶ್ವಾಸದಿಂದ ಕರೆಕ್ಟಾಗಿ ವಾಪಸ್ ಕೊಡ್ತಾರೆ. ನಾವು ಈ ಮೆಂಬರ್ಸು ಇವನ್ನು ಸಂತೋಷದಿಂದ ಇದು ಮಾಡ್ತಾರೆ. ಎವ್ರಿ ಇಯರು ಒಂದು ಎವ್ರಿ ಇಯರು ಪ್ರತಿಯೊಬ್ಬ ಮಗುಗೂ ಅವ್ರ ತಂದೆ ತಾಯಿ ಅವರು ಬರ್ತಾರೆ. ಬಂದು ಅವರು ಇದು ನಮ್ಮ ಒಂದು ಆಡಳಿತ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಸಂತೋಷ ಪಡ್ತಾರೆ. ಆ ರೀತಿ ಈ ಪ್ರತಿಭಾ ಪುರಸ್ಕಾರ ಎಲ್ಲರೂ ಮಾಡ್ತಾರೆ. ಎಸ್ ಎಲ್ ಸಿ ಮಾಡ್ತಾರೆ, ಪಿ ಯು ಸಿ ಮಾಡ್ತಾರೆ, ಡಿಗ್ರಿ ಮಾಡ್ತಾರೆ. ನಾವು ಪ್ರೀ ನರ್ಸರಿಯಿಂದನೂ ಮಾಡ್ತಾಯಿದ್ದೀವಿ. ಆ ಪ್ರೀ ನರ್ಸರಿನಲ್ಲಿ ಎಷ್ಟು ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ ಅವರಿಗೆ ಕಾಪಿ ಕಾಂಪಿಟೇಷನ್ ನೋಡಿ ನಮಗೂ ಸಂತೋಷ ಆಗುತ್ತೆ. ಆ ಮಕ್ಕಳು ನಗುನಗ್ತಾ ಆ ಬ್ಯಾಂಕಿಗೆ ಬಂದು ಡಯಾಸಿಗೆ ಬಂದು ಪ್ರೈಸಸ್ ತಗೊಂಡ್ರೆ ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಅವ್ರಿಗೊಂದು ಕೋಟಿ ರೂಪಾಯಿ ಇದು ಪ್ರಾ ಇದು ಒಂದು ಕೋಟಿ ರೂಪಾಯಿ ಪ್ರೈಸ್ ಬಂದ್ರೂ ಅಷ್ಟು ಸಂತೋಷ ಪಡೋಲ್ಲ, ಅಷ್ಟು ಸಂತೋಷ ಪಡ್ತಾರೆ. ಅದು ನಮ್ಮ ಒಂದು ಈ ಕಾಣಿಕೆ ಇಂಪಾರ್ಟೆಂಟು ನಮ್ಮ.